ಹಾಯ್, ಹಲೋ, ನಮಸ್ತೆ. ನಾನು ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಕೌಸಲ್ಯ ಸುಪ್ರಜಾ ರಾಮ ಡೈರೆಕ್ಟರ್ ಅಂತ ಎಷ್ಟು ಅದ್ಭುತ ಡೈರೆಕ್ಟರ್ ಆದಂಥ ನಮ್ಮ ಶಶಾಂಕ್ ಸರ್ ಅವರು ಇಲ್ಲಿದ್ದಾರೆ. ಸರ್, ನಿಮ್ಮ ಅದ್ಭುತವಾದ ಮೂವಿ ನೋಡಿದೆ. ಸಮಾಜಕ್ಕೆ ಸಂದೇಶ ಕೊಡುವಂಥ ಮೂವಿಯನ್ನು ಕೊಟ್ಟಿದ್ದೀರಾ. ಇದು ಒಂದು ರಿಲೆವೆಂಟ್ ಒಂದು ಕಾನ್ಸೆಪ್ಟ್ ಆಗಿತ್ತು. ಹಾಗಾಗಿ ಈ ರಿಲೆವೆಂಟ್ ಕಾನ್ಸೆಪ್ಟ್ ಅಂದರೆ ಗ್ಯಾಮ್ಲಿಂಗ್ ಬಗ್ಗೆ ಸಮಾಜದಲ್ಲಿ ಯುವಕರು ಯಾವ ರೀತಿ ದಾರಿ ತಪ್ತಾ ಇದ್ದಾರೆ ಅನ್ನೋದನ್ನು ತುಂಬ ಚೆನ್ನಾಗಿ ತೋರಿಸಿದ್ದೀರಾ. ವ್ಯವಸ್ಥೆ ಯಾವ ಥರ ದಾರಿ ತಪ್ಪಿದೆ ಅನ್ನೋದನ್ನು ತೋರಿಸಿದ್ದೀರಾ. ಒಬ್ಬ ಸಕ್ಸಸ್ಫುಲ್ ಡೈರೆಕ್ಟರ್ ಆಗಿ ಹೀಗೆ ಮುಂದುವರೆದು ಇನ್ನೂ ಒಳ್ಳೊಳ್ಳೆ ಸಿನಿಮಾ ಕೊಡಿ ಅಂತ ನಾವು ಕೇಳ್ಕೊತೀವಿ. ಬ್ರಾಟ್ ಈ ವರ್ಷದ ಅತ್ಯುತ್ತಮ ಚಿತ್ರಗಳಲ್ಲಿ ಖಂಡಿತ ಸೇರುತ್ತೆ ಅಂತ ನಾನು ಹೇಳ್ತೀನಿ. ನಮ್ಮ ಸಪೋರ್ಟ್ ಖಂಡಿತ ನಿಮಗಿರುತ್ತೆ. ಇದೇ ಥರ ಅತ್ಯುತ್ತಮ ಚಿತ್ರಗಳನ್ನು ಮಾಡ್ಕೊಂಡು ಬನ್ನಿ ಅಂತ ಕೇಳ್ತೀನಿ. ಕೌಸಲ್ಯ ಸುಪ್ರಜಾ ರಾಮ ಮೂವಿ ಫ್ಯಾಮಿಲಿ ಮೂವಿ ಆಗಿತ್ತು. ಇದು ಯುವಕರು ನೋಡಲೇಬೇಕಾದಂಥ ಮೂವಿ. ಸೊ ದಯವಿಟ್ಟು ಎಲ್ಲರೂ ಬಂದು ಈ ಮೂವಿನ ನೋಡಿ ಸಪೋರ್ಟ್ ಮಾಡಿ ಸರ್. ಇದೇ ಥರ ಉತ್ತಮ ಚಿತ್ರಗಳನ್ನು ತೆಗೀರಿ, ಖಂಡಿತ ಸಪೋರ್ಟ್ ಮಾಡಿ. Thank you.